ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಒಂದ್ ಕಡೆ ಭಾರತದಲ್ಲಿ ಪ್ರತಿಪಕ್ಷಗಳ ನಾಯಕರು ಆಪರೇಷನ್ ಸಿಂಧೂರ ಬಗ್ಗೆ ಎಕ್ಸ್ಟ್ರೀಮ್ ಆಯ್ತಾ, ಇದು ಏನ ಮಾತಾಡ್ತಿದ್ದಾರೆ ಅನ್ನೋ ಮಟ್ಟಿಗೆ ನಾಲಿಗೆ ಹರಿಬಿಡ್ತಿರುವಾಗ ಪಾಕಿಸ್ತಾನದಿಂದ ಒಂದು ವಿಡಿಯೋ ಭಯಂಕರ ವೈರಲ್ ಆಗ್ತಿದೆ ಈಗ. ಅದು ಪಾಕಿಸ್ತಾನ PM Shahbaz Sharif ಆಡಿರುವಂತಹ ಮಾತುಗಳು. ಅಸಲಿ ಏನಾಯ್ತು 9ನೇ ತಾರೀಕು 10ನೇ ತಾರೀಕು ಕಥೆ ಏನಾಯ್ತು ಅನ್ನೋದನ್ನ ಎಷ್ಟು ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಇನ್ನು ನಮ್ಮ ವಿದೇಶಾಂಗ ನಿಯೋಗ ಕೆಲಸ ಎಲ್ಲಿದೆ? ಪಾಕಿಸ್ತಾನ PM ಇಷ್ಟು ಚಂದ ಮಾಡಿ ಎಕ್ಸ್ಪ್ಲೇನ್ ಮಾಡಿದ್ಮೇಲೆ ಇನ್ನು ನಾವೇನು ಹೇಳ್ಬೇಕಲ್ವಾ? ಈ ಸಲ ನಾವು ಕ್ಯಾಮ್ರಾ ಇಟ್ಕೊಂಡೇ ಹೊಡೆದಿದ್ದೀವಿ ಅಂತ ಪ್ರತಿಪಕ್ಷಗಳಿಗೆ ಕೌಂಟರ್ ಕೊಟ್ಟರು ಮೋದಿ. ಸಾಕ್ಷಿ ಕೇಳ್ತಾರೆ ಅಂತ ಕ್ಯಾಮ್ರಾ ಇಟ್ಕೊಂಡೇ ಹೊಡೆದಿದ್ದೀವಿ, ಇನ್ನೇನು ಪ್ರಶ್ನೆ ಮಾಡಂಗಿಲ್ವಲ್ಲ ಅಂತ. ಅದಕ್ಕೂ ಮೀರಿದ ಭರ್ಜರಿಯಾದಂಥ ಸಾಕ್ಷಿಯನ್ನು ಈಗ ಪಾಕಿಸ್ತಾನ PM ಕೊಡ್ತಾ ಇದ್ದು ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ಅದನ್ನು ನೋಡೋಣ. ಅದಾದ್ಮೇಲೆ ಇದನ್ನೆಲ್ಲ ನೋಡಿಯೂ ಕೂಡ ನಮ್ಮವರು ಏನು ಮಾಡ್ತಿದ್ದಾರೆ, ಕಥೆ ಏನು ಅನ್ನೋದನ್ನು ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರು, ನಾವು ಹೇಳೋಕ್ಕಿಂತ ಪಾಕಿಸ್ತಾನ PM ಮಾತುಗಳನ್ನು ನೀವೇ ಕೇಳಿಸ್ಕೊಳ್ಬೇಕು. ನಾವು ಹೊಡೆಯೋದಕ್ಕಿದ್ವಿ, ಬೆಳಗ್ಗೆ 4:30 ಪ್ರೇಯರ್ ಮುಗಿತಾ ಇದ್ದ ಹಾಗೆ ಭಯಂಕರ ಅಟ್ಯಾಕ್ ಮಾಡೋದಕ್ಕಿದ್ವಿ, ತಯಾರಿ ಮಾಡ್ಕೊಂಡಿದ್ವಿ, ಮುನೀರು ನಾವೆಲ್ಲ ಸಿದ್ಧತೆ ಮಾಡ್ಕೊಂಡಿದ್ವಿ, ಇನ್ನೇನು ಪಾಕಿಸ್ತಾನ ಭಾರತವನ್ನ ಸರಿಯಾಗಿ ಮುತ್ಕೊಳ್ಳೋದಕ್ಕಿತ್ತು. ಅಷ್ಟೊತ್ತಿಗೆ ಬ್ರಹ್ಮೋಸ್ ಬಂದು ನಮ್ಮನ್ನ ಉಡೀಸ್ ಮಾಡ್ಬಿಡ್ತು. ನಮ್ಮ ರಾವಲ್ಪಿಂಡಿ ಎಲ್ಲ ಅದು ಇದು ಅಂತ ಏರ್ ಬೇಸ್ಗಳ ಎಕ್ಸಾಂಪಲ್ ಎಲ್ಲ ಹೇಳ್ತಾರೆ, ಅವ್ರ ಹೆಸರು ಹೇಳ್ತಾರೆ. ಬ್ರಹ್ಮೋಸ್ ಬಂದು ನಮ್ಮನ್ನು ಛಿದ್ರ ಮಾಡ್ಬಿಡ್ತು ಅಂತ ಸತ್ಯವನ್ನ ಒಪ್ಪಿಕೊಂಡು ಎಷ್ಟು ಚೆನ್ನಾಗಿ ಹೇಳಿದ್ದಾರೆ ನೋಡಿ, ಜಗತ್ತಿಗೆ ಅರ್ಥ ಆಗೋ ಹಾಗೆ ಇಂಗ್ಲಿಷಲ್ಲೇ ಮಾತಾಡಿದ್ದಾರೆ. ಕೇಳಿಸ್ಕೊಂಡು ಬನ್ನಿ.
9th and 10th night, we decided to respond in a measured fashion to Indian aggression, and we had decided that at 4:30 in the morning after Fajr prayers, Pakistan Armed Forces, led very ably by our Field Marshal, Chief Army Staff sitting here, Syed Asim Munir, to teach a lesson to our enemy. But before that hour reached, India again launched missile attacks, BrahMos, and hit Pakistan's various provinces, including airport in Rawalpindi and other places.
Our
ಇಷ್ಟೆಲ್ಲ ಆದ್ಮೇಲೂ ಕೂಡ ನಮ್ಮವ್ರು ಏನ್ ಮಾಡ್ತಿದ್ದಾರೆ ದೇಶದ ಒಳಗಡೆ, ಅದನ್ನು ನೋಡ್ಬೇಕು ನೀವು. ಮಮತಾ ವಿರುದ್ಧ ಮೋದಿ ಮಹಾಪ್ರಹಾರವನ್ನೇ ನಡೆಸಿದ್ದಾರೆ. ಮಮತಾ ಬ್ಯಾನರ್ಜಿ ರಾಜ್ಯದಲ್ಲಿಯೇ ನಿಂತು, ಅಂದ್ರೆ ಆಕೆ ಆಡಳಿತದಲ್ಲಿರುವಂತಹ ರಾಜ್ಯದಲ್ಲಿಯೇ ನಿಂತು TMC ವಿರುದ್ಧ ಗುಡುಗಿದ್ದಾರೆ, ಮಮತಾ ಬ್ಯಾನರ್ಜಿಗೆ ಶಾಕ್ ಕೊಟ್ಟಿದ್ದಾರೆ. ಹಾಗಾದ್ರೆ ಯಾವ ರೀತಿ ಎಲ್ಲೆ ಮೀರಿ ಮಮತಾ ಬ್ಯಾನರ್ಜಿ ಆಪರೇಷನ್ ಸಿಂಧೂರ ವಿಚಾರದಲ್ಲಿ ನಾಲಿಗೆಯನ್ನು ಹರಿಬಿಟ್ಟಿರೋದು ಮೋದಿ ವಿರುದ್ಧ ಕೆರಳಿ ಕೆಂಡವಾಗಿ. ಇದೊಂದು ಕಡೆಗಾದ್ರೆ ನರೇಂದ್ರ ಮೋದಿ ಪತ್ನಿಯ ವಿಚಾರವನ್ನ ಬೀದಿಯಲ್ಲಿ ನಿಂತು ಮಾತನಾಡುವ ಮೂಲಕ ರಫೇಲ್ ಹೀಯಾಳಿಸಿದ್ದಂತಹ ವ್ಯಕ್ತಿ ಈಗ ಮತ್ತೊಂದು ಹೆಜ್ಜೆ ಮುಂದಕ್ಕಿಟ್ಟಿರೋದು. ಇಷ್ಟೆಲ್ಲ ಆದ್ಮೇಲೂ ಇಂಥವ್ರ ಮೇಲೆ ಕ್ರಮ ಬೇಡ ಅನ್ನುವಂಥ ಆಕ್ರೋಶ ಈಗ ಮುಗಿಲು ಮುಟ್ಟಿದೆ. ವಿದೇಶಗಳಿಗೆ ಹೋಗಿ ನಮ್ಮ ದೇಶದ ಸೇನೆಯ ಸಾಮರ್ಥ್ಯ, ನಮ್ಮ ಕಾರ್ಯಾಚರಣೆಯ ಬಗ್ಗೆ ವಿವರಣೆ ನೀಡ್ತಾ ತಮ್ಮ ಕರ್ತವ್ಯ ನಿಭಾಯಿಸ್ತಾ ಇರೋರನ್ನ ಟೆರರಿಸ್ಟ್ಗಳಿಗೆ, ಭಯೋತ್ಪಾದಕರಿಗೆ ಹೋಲಿಸಿದ ಕಾಂಗ್ರೆಸ್ನ ಟಾಪ್ ಲೀಡರ್. ಎಲ್ಲ ಅಪ್ಡೇಟ್ಸ್ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಪಶ್ಚಿಮ ಬಂಗಾಳದ ಪ್ರವಾಸದಲ್ಲಿರುವ ನರೇಂದ್ರ ಮೋದಿ ಅವರು ಮಮತಾ ಬ್ಯಾನರ್ಜಿ ವಿರುದ್ಧ ಮಹಾಪ್ರಹಾರವನ್ನು ನಡೆಸಿದ್ದಾರೆ. ಪಶ್ಚಿಮ ಬಂಗಾಳ ಕರಪ್ಷನ್ ಮತ್ತು ವೈಲೆನ್ಸ್ನಿಂದ ಹೊರತಾದಂಥ ಒಂದು ಆಡಳಿತವನ್ನು ನೋಡೋದಕ್ಕೆ ಬಯಸ್ತಾ ಇದೆ. ಆಪರೇಷನ್ ಬೆಂಗಾಳ ಆಗಬೇಕಾಗಿದೆ ಈಗ. ಪಶ್ಚಿಮ ಬಂಗಾಳದ ಸುತ್ತ ಆಪರೇಷನ್ ಸಿಂಧೂರ ಬಳಿಕ ಅನ್ನುವಂಥ ಒಂದು ಘೋಷಣೆಯನ್ನು ಮೊಳಗಿಸಿದ್ದಾರೆ. ಅಷ್ಟೇ ಅಲ್ಲ, ಮುರ್ಷಿದಾಬಾದ್ ವಕ್ಫ್ ಕಾಯ್ದೆಯ ಬಳಿಕ ಮುರ್ಷಿದಾಬಾದ್ ಗಲಾಟೆ ಆಯ್ತಲ್ವಾ, ಈ ಬಗ್ಗೆ ಹೈಕೋರ್ಟ್ ನೇಮಕ ಮಾಡಿದಂತಹ ಕಮಿಟಿಯ ವರದಿಯನ್ನಿಟ್ಟಿದೆ ಅಂತ ಬಿಜೆಪಿ ಮುಗಿಬಿದ್ದಿರೋದು. ಸರ್ಕಾರ ಪ್ರಾಯೋಜಿತ ಗಲಾಟೆ ಅಂದ್ರೆ ಸರ್ಕಾರದ TMCಯ ಪ್ರಮುಖ ನಾಯಕರು, ಲೋಕಲ್ ಲೀಡರ್ಸ್ ಇಂದ ಹಿಡಿದು ಪ್ರಮುಖ ನಾಯಕರ ತನಕ, ಕಾರ್ಪೊರೇಟರ್ಸ್ ತನಕ ಅಲ್ಲಿ ಇನ್ವಾಲ್ವ್ ಆಗಿದ್ದಾರೆ. ಮತ್ತು ಪೊಲೀಸರು ಏನು ಮಾಡದಂತೆ ಅವರು ಸುಮ್ಮನಿರುವಂತೆ, ಆಗೋದೆಲ್ಲ ಆಗ್ಲಿ ಅನ್ನೋ ರೀತಿಯಲ್ಲಿ ಪೊಲೀಸರನ್ನೂ ಕೂಡ ಗೊಂಬೆಯನ್ನಾಗಿ, ಕೈಗೊಂಬೆಯನ್ನಾಗಿ ಮಾಡ್ಕೊಂಡಿರೋದು ಆ ರಿಪೋರ್ಟ್ ಅಲ್ಲೇ ಬಟಾ ಬಯಲಾಗಿದೆ ಅಂತ ಮುಗಿಬಿದ್ದಿದ್ರು. ಈಗ ಪಶ್ಚಿಮ ಬಂಗಾಳದಲ್ಲಿ ನಿಂತು ನರೇಂದ್ರ ಮೋದಿ ಮುರ್ಷಿದಾಬಾದ್ ವಿಚಾರವನ್ನ ಎತ್ತಿದ್ದಾರೆ. ಹಾಗೆ ಭ್ರಷ್ಟಾಚಾರದ ಹೊರತಾದಂತಹ ಒಂದು ಸರ್ಕಾರ ಪಶ್ಚಿಮ ಬಂಗಾಳದಲ್ಲಿ ಬರುತ್ತೆ ಅನ್ನುವಂಥ ಗುಡುಗನ್ನ ಹಾಕಿದ್ದಾರೆ. ಇದಕ್ಕೆ ಸಿಡಿದೆದ್ದಿರುವಂಥ ಮಮತಾ ಬ್ಯಾನರ್ಜಿ, ನಾವು ನೋಡಿದ್ರೆ ನಾವು ವಿದೇಶಕ್ಕೆ ಹೋಗಿ ನಮ್ಮ TMC ನಾಯಕರು ದೇಶದ ಬಗ್ಗೆ ಮಾತಾಡ್ತಿದ್ದಾರೆ, ದೇಶದ ಬಗ್ಗೆ ಆಪರೇಷನ್ ಸಿಂಧೂರ ಬಗ್ಗೆ ಮಾತಾಡ್ತಿದ್ದಾರೆ, ನೀವು ಪಶ್ಚಿಮ ಬಂಗಾಳಕ್ಕೆ ಬಂದು ಪಶ್ಚಿಮ ಬಂಗಾಳದ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಿದ್ದೀರಾ ಅಂತ ಅಟ್ಯಾಕ್ ಮಾಡ್ತಿರೋದು. ಅಂದ್ರೆ ವಿದೇಶಗಳಿಗೆ ಹೋಗಿ ಮಾತಾಡ್ತಿರೋದು ಏನೋ ದೊಡ್ಡ ಉಪಕಾರ ಅನ್ನೋ ರೀತಿಯಲ್ಲಿ ಅಂದ್ಕೊಂಡಿದ್ದಾರ? ಅದು ಅಲ್ವಾ ನಮ್ಮ ದೇಶದ ಸೇನೆಯ ಕಾರ್ಯಾಚರಣೆಯನ್ನು ಮಾತಾಡೋದು ಅನ್ನುವ ಕೌಂಟರ್.
ಇದಕ್ಕೆ ಸಿಡಿದೆದ್ದಿರುವಂತಹ ಮಮತಾ ಬ್ಯಾನರ್ಜಿ ಓಪನ್ ಚಾಲೆಂಜ್ ಹಾಕಿರೋದು, ಅರ್ಲಿ ಎಲೆಕ್ಷನ್ ಕಾಲ್ ಮಾಡಿ ತಾಕತ್ತಿದ್ರೆ, ಗಟ್ಸಿದ್ರೆ ನಿಮಗೆ, ತಾಕತ್ತಿದ್ರೆ ನಿಮಗೆ ಅರ್ಲಿ ಎಲೆಕ್ಷನ್ ಕರೀರಿ, ಯಾರು ಗೆಲ್ತಾರೆ ನೋಡೇ ಬಿಡೋಣ. ಟಿವಿ ಲೈವ್ ಡಿಬೇಟಿಗೆ ಬನ್ನಿ, ನಿಮ್ಮ ಟಿಪಿನೂ ಟೆಲಿಪ್ರಾಂಪ್ಟರು ತಗೊಂಡು ಬನ್ನಿ, ನೋಡೇ ಬಿಡೋಣ. ಇಲ್ಲಿ ಬಂದು ಪಶ್ಚಿಮ ಬಂಗಾಳದ ಬಗ್ಗೆ ಅಪಪ್ರಚಾರ ಮಾಡ್ತೀರಾ? ನಾವು ನಿಮ್ಮ ಮಾತಿಗೆ ಗೌರವ ಕೊಟ್ಟು ದೇಶ ವಿದೇಶಗಳಲ್ಲಿ ದೇಶದ ಪರವಾಗಿ ಮಾತಾಡ್ತಿದ್ದೀವಿ ಅನ್ನುವಂಥ ಮಾತಾಡುವಾಗ ಆಪರೇಷನ್ ಸಿಂಧೂರ ಏನಂಥ ದೊಡ್ಡದಲ್ಲ ಅನ್ನೋ ಅರ್ಥದ ಮಾತುಗಳು. ಆದ್ರೆ ಅದನ್ನು ನೀವು ದೊಡ್ಡ ಬಿಸ್ನೆಸ್ ಮಾಡ್ಕೊಳ್ತಿದ್ದೀರಿ. ಈಗ ಹೇಗೆ ಚುಟ್ಪುಟ್ ಖರ್ಗೆ ಅವರ ಸ್ಟೇಟ್ಮೆಂಟ್ ಆಕ್ರೋಶ ಗುರಿ ಆಯ್ತಲ್ಲ, ಅದೇ ರೀತಿಯಲ್ಲಿ ಮಮತಾ ಬ್ಯಾನರ್ಜಿ ಅವರ ವಿರುದ್ಧ ಈಗ ಬಿಜೆಪಿ ಮುಗಿ ಬೀಳ್ತಿದೆ. ಆಪರೇಷನ್ ಸಿಂಧೂರ ಏನು ದೊಡ್ಡದಲ್ಲ, ಬಟ್ ಅದನ್ನು ದೊಡ್ಡ ಬಿಸ್ನೆಸ್ ನೀವು ಮಾಡ್ಕೊಳ್ತಿದ್ದೀರಾ ಅಂತೀರಾ ಅಂದ್ರೆ, ಹಾಗಾದ್ರೆ ಸೈನಿಕರಿಗೆ, ದೇಶಕ್ಕೂ ಕೂಡ ನೀವು ಅಗೌರವ ತೋರ್ತೀರಾ ಅಂತ ಬಿಜೆಪಿ ಅಟ್ಯಾಕ್ ಮಾಡ್ತಿರೋದು ತಡ ಮಾಡದೆ. ಸೊ ಮೋದಿ ಮತ್ತು ಮಮತಾ ಬ್ಯಾನರ್ಜಿ ನಡುವಿನ ಜಟಾಪಟಿ ಪಶ್ಚಿಮ ಬಂಗಾಳದಲ್ಲಿ ಇಡೀ ದೇಶದ ಗಮನ ಸೆಳೀತಾ ಇದೆ ಒಂದ್ ಕಡೆ. ಎರಡನೆಯದಾಗಿ ರಫೇಲ್, ಈ ಟಾಯ್ ರಫೇಲ್ ಅನ್ನ ಇಟ್ಕೊಂಡು ಯಾವಾಗ ನೀವು ಅಟ್ಯಾಕ್ ಮಾಡೋದು? ಪಾಕಿಸ್ತಾನದವರ ಸ್ಟೈಲಲ್ಲಿ ಯಾವಾಗ ಅಟ್ಯಾಕ್ ಮಾಡ್ತೀರಿ? ಊದಿನ ಕಡ್ಡಿ ಹಚ್ಚಿ ನಿಂಬೆ ಹಣ್ಣು ಕಟ್ಟಿಟ್ಟಿದ್ದೀರಲ್ಲ, ರಾಜನಾಥ್ ಸಿಂಗ್ ಅವ್ರು ಪೂಜೆ ಮಾಡಿ welcome ಮಾಡ್ಕೊಂಡಿದ್ರಲ್ಲ, ಸೊ ಅದನ್ನು ಅಣಕಿಸಿ ಈ ನಿಂಬೆ ಹಣ್ಣು ಬಿಚ್ಚೋದು ಯಾವಾಗ, ಮೆಣಸಿನಕಾಯಿ ಬಿಚ್ಚೋದು ಯಾವಾಗ ಅಂತ ಹೇಳಿದ್ದ ajayroy, ಉತ್ತರ ಪ್ರದೇಶದ ಸೀನಿಯರ್ ಕಾಂಗ್ರೆಸ್ ಲೀಡರ್ ajayroy ಈಗ ಕೇಳ್ತಾ ಇರೋದು, ಏನು ಸಿಂಧೂರ ಸಿಂಧೂರ ಅಂತಿರಲ್ಲ, ನೀವು ಕರ್ಕೊಂಡು ಬಂದು ಮದುವೆಯಾಗಿ ಸಿಂಧೂರ ಇಟ್ಕೊಂಡು ಕರ್ಕೊಂಡು ಬಂದಿದ್ದ ಹೆಂಡ್ತಿನೇ ನೀವು ಉಳಿಸ್ಕೊಳಕ್ಕಾಗಿಲ್ಲ, ಆಕೆಯನ್ನೇ ಕಾಪಾಡಲಿಲ್ಲ, ಇನ್ನೇನು ಸಿಂಧೂರ ಕಾಪಾಡ್ತೀರಿ ಅನ್ನೋ ರೀತಿಯಲ್ಲಿ ನರೇಂದ್ರ ಮೋದಿ ದೇಶದ ಪ್ರಧಾನಿ ವೈಯಕ್ತಿಕ ವಿಚಾರ ಕೈ ಹಾಕಿರೋದು. ಅದರಲ್ಲೂ ಕೂಡ ಏನಾದರೂ ಸಮಸ್ಯೆ ಆಗಿದೆ ಅಂದರೆ ಸರಿ ಅವ್ರು ಹೇಳೋದು, ಹಾಗಾದರೆ ಬೇಕಾಬಿಟ್ಟಿ ನರೇಂದ್ರ ಮೋದಿ ಅವರ ಪತ್ನಿಯನ್ನ ರಾಜಕಾರಣಕ್ಕೆ ಈ ರೀತಿ ಬೀದಿಗೆ ಕರ್ಕೊಂಡು ಬರೋದು ಸರಿನಾ ಅನ್ನುವಂಥ ಆಕ್ರೋಶ ಸಿಡಿದಿರೋದು. ಮಾತಾಡೋದಿಕ್ಕೂ ಒಂದು ಲಿಮಿಟ್ ಬೇಡವಾ? ಇಂಥವ್ರನ್ನ ಅರೆಸ್ಟ್ ಮಾಡದೆ ಹೊರಗಿಟ್ಟಿರೋದು ಯಾಕೆ ಅಂತ. ಯಾಕಂದ್ರೆ ಅವತ್ತು ರಫೇಲ್ ಊದಿನ ಕಡ್ಡಿ ಬಗ್ಗೆ ಮಾತಾಡಿದ್ರಲ್ಲ ಇದೇ ajayroy, ಕೊನೆಗೇನಾಯ್ತು? ರಫೇಲ್ ಏನು ಮಾಡಿದೆ ಪಾಕಿಸ್ತಾನದಲ್ಲಿ ಅನ್ನೋದನ್ನ ನೋಡಿದ್ದಾರಾ ನೋಡಿಲ್ವಾ? ರಫೇಲ್ ಯಾವ ರೀತಿ ಉಗ್ರ ತಾಣಗಳನ್ನ ಒಡೀಸ್ ಮಾಡ್ತು ಅನ್ನೋದನ್ನ ನೋಡಿದ್ದಾರಾ ನೋಡಿಲ್ವಾ? ರಫೇಲ್ ಕಾರ್ಯಾಚರಣೆ ಹೇಗಿತ್ತು ಅನ್ನೋದನ್ನ ಇಡೀ ಜಗತ್ತು ಹುಬ್ಬೇರಿಸಿ ನೋಡಿದೆ. ನಿಂಬೆಹಣ್ಣು ಕಟ್ಕೊಂಡು welcome ಮಾಡೋ ನಮ್ಮ ಸಂಸ್ಕೃತಿಯನ್ನ, ನಿಂಬೆಹಣ್ಣು ಕಟ್ಟಿ ದೃಷ್ಟಿ ತೆಗೆಯುವಂಥ ನಮ್ಮ ಸಂಸ್ಕೃತಿಯನ್ನೇ ಅಣಕಿಸುವಂತಹ, ನಮ್ಮ ಆಚರಣೆಗಳನ್ನು ಆಡಿಕೊಳ್ಳುವಂತಹ ಈ ನಾಯಕ ಈಗ ಕೇಳ್ತಾ ಇರೋದು ನರೇಂದ್ರ ಮೋದಿಯವರ ಪತ್ನಿಯ ಸಿಂಧೂರದ ಬಗ್ಗೆ. ಸೊ ಶೇಮ ಹಾಕ್ಬೇಕು ಅನ್ನುವ ಆಕ್ರೋಶ ಸಿಡಿದಿದೆ. ಇಂಥವ್ರನ್ನೆಲ್ಲ ಒಳಗೆ ಹಾಕದೆ ಹೊರಗೆ ಓಡಾಡ್ಕೊಂಡು ಇರೋದಕ್ಕೆ ಬಿಟ್ಟಿರೋದು ಯಾರು ಅಂತ ಬಿಜೆಪಿ ಮುಗಿ ಬೀಳ್ತಾ ಇರೋದು. ಹಾಗಾದ್ರೆ ಯಾವುದಕ್ಕೆ ಯಾವುದನ್ನ ಹೋಲಿಸಬೇಕು ಅನ್ನುವಂಥ ಒಂದು ಸಣ್ಣ ಕಾಮನ್ ಸೆನ್ಸು ಇಲ್ವಾ ನಿಮಗೆ ಅಂತ.
तो आपके रगों में सिंदूर बह रहा है और जिसकी मांग में सिंदूर भर के लाए उसकी रक्षा नहीं कर पा रहे, उसको अपने घर में नहीं रख पाए। अब इससे बड़ा दुर्भाग्य क्या होगा, जो हमारी सौभाग्यवती, जो हमारी सुहागिन महिलाएं हैं, वो निश्चित तौर से इस पर सवाल कर रही हैं। जो आप जो इनको लेकर आए अपनी धर्मपत्नी jashodaben जी को, वो आप जो है इसके कब जो है जनता के सामने ये सिंदूर वाली जो चीजें हैं कब आप बताएंगे? आपके केवल रगों में जो सिंदूर बह रहा है।
ಇತ್ತ ಕಾಂಗ್ರೆಸ್ನ ಸೀನಿಯರ್ ಲೀಡರ್ jairamramesh ಅವರು ಹೇಳ್ತಿದ್ದಾರೆ, ಅಲ್ಲಿ ಟೆರರಿಸ್ಟ್ಗಳು ಫ್ರೀಯಾಗಿ ಓಡಾಡ್ತಿದ್ದಾರೆ, ಈ ಕಡೆ ನಮ್ಮ ಎಂಪಿಗಳು ಫ್ರೀಯಾಗಿ ಓಡಾಡ್ತಿದ್ದಾರೆ ವಿದೇಶಗಳಲ್ಲಿ ಅಂತ. ಸೊ ಟೆರರಿಸ್ಟ್ಗಳನ್ನು ವಿದೇಶಾಂಗ ನಿಯೋಗದ ಭಾಗವಾಗಿ ಹೋಗಿರುವಂಥ ಸರ್ವಪಕ್ಷ ನಿಯೋಗದ ಎಂಪಿಗಳನ್ನು ಕಂಪೇರ್ ಮಾಡಿ, ಇಲ್ಲ ಅವರು ಇಲ್ಲಿ ಈ ಕಡೆ ಇವರು ಓಡಾಡ್ತಿದ್ದಾರೆ, ಬೇಕಾದಷ್ಟು ಅಟ್ಯಾಕ್ಗಳಾಗಿದ್ರೂ ಕೂಡ ಅವರನ್ನೆಲ್ಲ ಹಾಗೆ ಉಳಿಸಿದ್ದಕ್ಕೆ ಪಹಲ್ಗಾಮ್ ದಾಳಿ ಆಯಿತು, ಕಾರ್ಯಾಚರಣೆ ಏನು ಸಾಲಿಲ್ಲ ಅನ್ನೋ ರೀತಿಯಲ್ಲಿ ಭಾರತ ಸರ್ಕಾರ ಟೆರರಿಸ್ಟ್ಗಳ ವಿರುದ್ಧ ಸರಿಯಾದ ಆಕ್ಷನ್ ಕೈಗೊಂಡಿಲ್ಲ ಅನ್ನೋ ರೀತಿಯಲ್ಲಿ ಅಣಕಿಸಿರೋದು. ಅದಕ್ಕೆ ಬಿಜೆಪಿ ತಡ ಮಾಡದೆ ಮುಗಿಬಿದ್ದಿದೆ. ಎಂಥ ಹೋಲಿಕೆ! ಸರ್ವಪಕ್ಷ ನಿಯೋಗ ಜಗತ್ತಿನ ಮುಂದೆ ಹೋಗಿ ಪಾಕಿಸ್ತಾನದ ಬಣ್ಣವನ್ನ ಬಯಲು ಮಾಡ್ತಾ ಇದೆ. ಇದು ಆಪರೇಷನ್ ಸಿಂಧೂರದ ಭಾಗವೇ. ರಾಜತಾಂತ್ರಿಕವಾಗಿ ನಮ್ಮ ಪರವಾಗಿ ಎಲ್ಲ ರಾಷ್ಟ್ರಗಳ ವಿಶ್ವಾಸಕ್ಕೆ ತಗೊಳ್ಳೋದು ಮತ್ತು ಪಾಕಿಸ್ತಾನವನ್ನ ಮೂಲೆಗುಂಪು ಮಾಡೋದು, ಅವ್ರನ್ನ ಐಸೋಲೇಟ್ ಮಾಡೋದು ಆರ್ಥಿಕವಾಗಿ ಎಲ್ಲ ಬಗೆಯಲ್ಲೂ ಕೂಡ, ಅದು ಕೂಡ ವೆರಿ ಇಂಪಾರ್ಟೆಂಟ್ ಸ್ಟೆಪ್ ಅಲ್ವಾ? ಅಂತಹ ಒಂದು ನಿಯೋಗದ ಕೆಲಸವನ್ನ ನೀವು ಭಯೋತ್ಪಾದಕರಿಗೆ ಹೋಲಿಸ್ತಿದ್ದೀರಿ, ಎಂಥ ಕಂಪ್ಯಾರಿಸನ್ ನಿಮ್ದು ಅಂತ ಬಿಜೆಪಿ ಮುಗಿಬೀಳ್ತಾ ಇದೆ jairamramesh ಅವರ ವಿರುದ್ಧ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.